ನಿಮ್ಗೆಲ್ಲ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ಭಾವನಾ ಮಗಳ ಅಂದ್ರೆ ಖುಷಿ ಪಾತ್ರದಲ್ಲಿ ಮಿಂಚಿದ್ದ ಬಾಲನಟಿ ನಿಶಿತಾ ಗೊತ್ತೇ ಇರ್ತಾರೆ. ಇವರು ಜೀ ತೆಲುಗಿನಲ್ಲಿ ಕನ್ನಡದ್ದೇ ಲಕ್ಷ್ಮೀ ನಿವಾಸ ರಿಮೇಕ್ ಧಾರಾವಾಹಿಯಾದ ಲಕ್ಷ್ಮೀ ನಿವಾಸಂ ಧಾರಾವಾಹಿಯಲ್ಲಿ ನಟನೆ ಮಾಡ್ತಾ ಇದ್ರು. ಇದೀಗ ಏಕಾಏಕಿ ಬಾಲನಟಿ ನಿಶಾಳ ಜಾಗಕ್ಕೆ ಬೇರೆ ಮಗುವನ್ನ, ಅದು ಕೂಡ ಇವರ ಪರ್ಮಿಷನ್ ಇಲ್ಲದೆ ಶೂಟಿಂಗ್ ಮಾಡಿದ್ದಾರೆ. ಈ ಧಾರಾವಾಹಿ ತಂಡದ ವಿರುದ್ಧ ನಿಶಿತಾ ತಾಯಿ ಪ್ರಿಯಾ ಅವರು ಗಂಭೀರ ಆರೋಪ ಮಾಡಿದ್ದಾರೆ. ಶೂಟಿಂಗ್ಗೆ ಬನ್ನಿ ಅಂತ ಹೇಳಿ ಸೆಟ್ಗೆ ಕರೆಸಿಕೊಂಡು ಅಲ್ಲಿ ಬೇರೆ ಮಗುವಿನ ಬಳಿ ಶೂಟಿಂಗ್ ಮಾಡಿಸಲಾಗಿದೆ. ಹೀಗಂತ ಪ್ರಿಯಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. ಶೂಟಿಂಗ್ ಮಾಡುವಾಗ ನನ್ನ ಮಗಳಿಗೆ ಕರೆಂಟ್ ಶಾಕ್ ಕೂಡ ಹೊಡೆದಿದೆ. ಸ್ವಿಮ್ಮಿಂಗ್ ಪೂಲ್ಗೂ ಕೂಡ ಬೀಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಲೇಟ್ ನೈಟ್ ಶೂಟ್ ಕೂಡ ಮಾಡಲಾಗಿದೆ. ಇದು ಅವಳ ಹೋರಾಟಕ್ಕೆ ಸಿಕ್ಕ ಉಡುಗೊರೆಯ? ಅವಳು ಎಂದಿಗೂ ನಾನು ಸುಸ್ತಾಗಿದ್ದೇನೆ ಅಂತ ಹೇಳಿಲ್ಲ. ಅವಳು ತುಂಬಾನೇ ಕಷ್ಟಪಟ್ಟಿದ್ದಾಳೆ. ನಮಗೆ ಮೋಸ ಮಾಡಿ ಅವಳನ್ನ ಬಳಸಿಕೊಂಡ ನಿರ್ಮಾಪಕರ ಖಾತೆ ಹಾಗೂ ನಿರ್ಮಾಣ ಸಂಸ್ಥೆಯ ಸ್ಕ್ರೀನ್ಶಾಟ್ನ ನಾನು ಅಪ್ಲೋಡ್ ಮಾಡಿದ್ದೇನೆ. ಕೆಲಸ ಮಾಡಿರುವ ಉಳಿದ ಹಣವನ್ನು ಕೂಡ ನನಗೆ ಕೊಟ್ಟಿಲ್ಲ. ನೀವು ಲಕ್ಷ್ಮೀ ನಿವಾಸಂ ಧಾರಾವಾಹಿಯಿಂದ ನನ್ನ ಮಗಳನ್ನ ರಿಪ್ಲೇಸ್ ಮಾಡಿರಬಹುದು, ಆದ್ರೆ ನನ್ನ ಮಗಳ ಪ್ರತಿಭೆಯನ್ನಲ್ಲ. ನಮ್ಮ ಹೊಟ್ಟೆಗೆ ಹೊಡೆದು ನೀವು ಏನ್ ಪಡೆದುಕೊಳ್ತೀರಿ? ಲಕ್ಷ್ಮೀ ನಿವಾಸಂ ಧಾರಾವಾಹಿಗೋಸ್ಕರ ನಾವು ಬೇರೆ ಪ್ರಾಜೆಕ್ಟ್ಗಳನ್ನ ಬಿಟ್ವು. ನಿಮ್ಮ ಟಿಆರ್ಪಿಗೋಸ್ಕರ ನನ್ನ ಮಗಳನ್ನ 150 ಎಪಿಸೋಡ್ವರೆಗೂ ಬಳಸಿಕೊಂಡಿದ್ದೀರಿ.
ಏನು ಇನ್ಫಾರ್ಮೇಶನ್ ಇಲ್ದಲೆ ಹೆಂಗ್ ರಿಪ್ಲೇಸ್ ಮಾಡ್ತಿದ್ದೀರಾ ನೀವು? ಏನಂತ? ನಾನು ಏನು ಪ್ರಾಬ್ಲಮೇ ಇಲ್ಲ ಅಂದೆ ಮ್ಯಾಮ್. ಏನು ಪ್ರಾಬ್ಲಮೇ ಇಲ್ಲ ನನಗೆ. ಸರ್ಗೂ ಹೇಳಿದ್ದೀನಿ, ನಾನು 20th ವರ್ಗೂ ಇರ್ತೀನಿ ಅಂತ. ಹೆಂಗ್ ರಿಪ್ಲೇಸ್ ಮಾಡ್ತಿದ್ದೀರಾ ನೀವು? ಈ ಹುಡುಗಿ ಕರೆಂಟ್ ಶಾಕ್ ಹೊಡ್ಸಿ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಬೀಳ್ಸಿ.
ಕರೆಸ್ಕೊಂಡು ಶೂಟ್ ಮಾಡ್ದಲೆ ಬೇರೆ ಮಗು ಶೂಟ್ ಮಾಡ್ತಿದ್ದೀರಾ ಅಂದರೆ ಎಷ್ಟು ಅವಮಾನ ಮಾಡಿ ಕಳಿಸಿದ್ದೀರಾ. ನನ್ನ ಮಗಳನ್ನ ನೀವು ರಿಪ್ಲೇಸ್ ಮಾಡಿರ್ಬೋದು, ಬಟ್ ಅವಳ ಟ್ಯಾಲೆಂಟ್ನ ಕಿತ್ಕೊಳಕ್ಕಾಗಲ್ಲ. Karma will returns very soon, just wait and watch.
ನೀವು ನನ್ನ ಮಗಳು ಎಕ್ಸ್ಪೆನ್ಸಿವ್ ಕಿಡ್ ಅಂತ ರಿಪ್ಲೇಸ್ ಮಾಡಿದ್ರಿ. ಹೌದು, ನನ್ನ ಮಗಳು ಎಕ್ಸ್ಪೆನ್ಸಿವ್ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ ಪ್ರಿಯಾ. ಇನ್ನು ರೀಪ್ಲೇಸ್ನಿಂದ ನಿಶಾ ಕೂಡ ಅತ್ತಿದ್ದಾರೆ.